ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿನ್ನ ಜೊತೆ ನನ್ನ ಕತೆ ನಾನು ಧಾರಾವಾಹಿ ನಾಳಿನ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಎಂತ ತಿರುಪು ಪಡ್ಕೊಂಡಿದೆ ಅಂದ್ರೆ ಅತ್ಯದ್ಭುತವಾದ ತಿರುಪು. ನಿನ್ನ ಜೊತೆ ನನ್ನ ಕತೆ ಅಶ್ವಿನಿ ರಿಪೋರ್ಟ್ ಬಂದಾಯ್ತು. ಅಶ್ವಿನಿ ನಿಜವಾದಂತ ಮನಸ್ವಿನಿ ಅಲ್ಲ ಮಾವ, ಇದು ಒಂದಲ್ಲ ಒಂದ್ ಆಸ್ಪತ್ರೆ ಅಲ್ಲ, ನಾನು ಇನ್ನೂ ಎರಡು ಆಸ್ಪತ್ರೆಗಳಿಗೆ ನಾನು ಕಳ್ಸಿದ್ದೆ ರಿಪೋರ್ಟ್ ಅನ್ನ. ಆ ರಿಪೋರ್ಟ್ಗಳನ್ನ ಹಿಂಗೆ ಬದಲಾಗುತ್ತೆ ಅಂತಲೇ ಕಳಿಸ್ದೆ ನಾನು. ಅದಕ್ಕೆ ಅಜಿತ್ ಹೇಳ್ತಾನೆ, ನಾನು ಕೂಡ ಇನ್ನೊಂದು ಹಾಸ್ಪಿಟಲ್ಗೆ ಕಳ್ಸಿದ್ದೆ ನನ್ನ ಫ್ರೆಂಡ್ ಹತ್ರಕ್ಕೇನೆ, ಈಗ ಬದ್ಲಾಗ್ಬಾರ್ದು. ನಾನು ಎಷ್ಟೋ ಸಾರಿ ಹೇಳ್ದೆ ನಮ್ಮ ಮಾವನಿಗೆ, ಇಲ್ಲ ಇವಳು ನಿನ್ ಮಗಳಲ್ಲ ಮಾವ ಅಂತ ಅಂದ್ರು ಕೇಳಿಲ್ಲ. ನಚಿ ಹೇಳ್ತಾನೆ, ಅಲ್ಲ ಮಾವ ನೀನ್ ಎಷ್ಟು ಬೇಗ ಯಾಮಾರ್ಬಿಟ್ಟೆ, ನಿನ್ ಮಗಳಲ್ಲ ಇವಳು ಗೊತ್ತಾ, ನೀನ್ ಅದ್ ಹೆಂಗೆ ನಿನ್ ರಿಪೋರ್ಟ್ ಅನ್ನ ನೀನ್ ನಂಬದೆ ಅಂತ ನೋಡು, ರಿಪೋರ್ಟೇ ಬಂದಿದೆ ನೋಡು, ರಿಪೋರ್ಟೇ ಹೇಳ್ತಾ ಇದೆ ಅವಳು ನಿನ್ ಮಗಳು ಮನಸ್ವಿನಿ ಅಲ್ಲ ಅಂತ ಹೇಳಿ. ಅದಕ್ಕೆ ಅಜಿತ್ ಹೇಳ್ತಾನೆ, ಭೂಮಿ ಬ್ಲಡ್ ಆ ಬ್ಲಡ್ ಎರಡು ಮಿಕ್ಸ್ ಆಗಿ ಬದ್ಲಾಯ್ತು, ಅದ್ಲು ಬದ್ಲಾಯ್ತು, ಭೂಮಿದು ಇವಳು ಇದ್ರಲ್ಲಿ ಬಂತು, ಅವ್ರದ್ದು ಭೂಮಿ ಇದ್ರಲ್ಲಿ ಬಂತು. ನಾನು ಹೇಳ್ದೆ ಮಾವನಿಗೆ, ನಾನು ಒಂದಲ್ಲ ಒಂದಿನ ಮಾವ ನೋಡು ನಿನ್ಗೆ ಈ ರಿಪೋರ್ಟ್ ನಾನು ತರಿಸಿ ಹೇಳ್ತೀನಿ ಅಂತ ಹೇಳಿ, ಇವತ್ತಾದ್ರೂ ಗೊತ್ತಾಯ್ತಾ ಮಾವ ಅಂತ ಹೇಳಿ ನಚ್ಚಿ ಮತ್ತೆ ಅಜಿತ್ ಇಬ್ರು ಕೂಡ ಶ್ರವಣ್ಗೆ ಕ್ಲಾಸ್ ತಗೋತಾರೆ. ಮತ್ತಿನ್ನೊಂದಂದ್ರೆ ಶ್ರವಣ್ನು ಕೂಡ ಮೆಚ್ಕೋಬೇಕು. ಆಚೆ ಇವರಿಬ್ರು ಪಾಪಿಗಳು ದೇವಯಾನಿ ಮತ್ತೆ ಅಶ್ವಿನಿ ಇಬ್ರು ಕಾಯ್ತಾ ಕೂತಿರ್ತಾರೆ ಪಕಪಕ್ಷಿಗಳಂಗೆ. ಅದೇ ಸಮಯಕ್ಕೆ ಕೊರಿಯರ್ ಬಂದ್ಬಿಡ್ತದೆ. ಆ ಕೊರಿಯರ್ ಬಂದ ತಕ್ಷಣ ಇವಳು ಕರಿತಾಳೆ, ಕೊರಿಯರ್ ಬರೋದ್ಕಿಂತ ಮುಂಚೆ ಅಶ್ವಿನಿ ಬನ್ನಿ ಮೇಡಮ್ ನಾನೇ ಮನಸ್ವಿನಿ ಅಂತ ರಿಪೋರ್ಟ್ ಬರ್ತದೆ, ಬನ್ನಿ ರೆಡಿ ಆಗೋಣ ಅಂತ. ಆದ್ರೆ ಅವಳು ಇಲ್ಲ ನಾನು ನೋಡ್ಲೇಬೇಕು, ನನ್ ಬರಲ್ಲ ಅಂತಾಳೆ. ಕೊರಿಯರ್ ಬರ್ತದೆ, ಕೊರಿಯರ್ ಬಂದು ನಾನೇ ಕೊಡಪ್ಪ ಅಂತ ಅವ್ನು ಕೊಡಕ್ ಹೋಗಲ್ಲ, ಆದ್ರೂ ಕೂಡ ಇಲ್ಲ ಕೊಡಪ್ಪ ನನ್ನ ಮಗನೇ ಅವನು ಅಂತ ಸೈನ್ ಮಾಡ್ತಗತ್ತಾಳೆ. ತಕ್ಷಣ ಅದನ್ನ ಈಸ್ಕತಾಳೆ ನೋಡೋಣ ಅಂತ ಹೇಳಿ ಅಶ್ವಿನಿ ಆ ಕ್ಷಣ ಶ್ರವಣ್ ಬಂದ್ಬಿಡ್ತಾನೆ. ಕಂದ ಏನದು ಅಂತ ಹೇಳಿ ಕಿತ್ಕೋತಾನೆ. ಪಟ್ ಅಂತ ಅವಳು ಕೊಡೋಕೆ ಹಿಂದೆಟ್ಟು ಹೊಡಿತಾ ಇರ್ತಾಳೆ ಅಶ್ವಿನಿ, ಪಟ್ ಅಂತ ಕಿತ್ಕೋತಾನೆ. ಗೊತ್ತಾಗಲ್ವಾ ಅಷ್ಟು ಇನ್ನೊಬ್ರದನ್ನ ಯಾರು ಕೂಡ ಕದ್ದು ನೋಡ್ಬಾರ್ದು ಅನ್ನೋದು. ಹ್ಮ್ ಈಗ ನೋಡ್ತಾ ಇದ್ರಲ್ಲ ಸರಿನಾ ದೇವಯಾನಿ, ನಿನಗಾದ್ರೂ ಗೊತ್ತಾಗ್ಬಾರ್ದ? ಅದಕ್ಕೆ ದೇವಯಾನಿ ಇದ್ದವಳು ಇಲ್ಲ ಬಾವ, ನಚಿಕೇತಲ್ವಾ ಅವನು ಏನಾದ್ರೂ ತಮಾಷೆ ಮಾಡೋಣ ಅಂತ ಹೇಳಿ ತಗೊಂಡ್ ನೋಡ್ತಾ ಇದ್ದಾಳ ಅಷ್ಟೇ ಬಾವ, ಇನ್ನೇನಿಲ್ಲ ವರಿ ಮಾಡ್ಬೇಡಿ ಅಂತ ಹೇಳಿ ಪ್ಲೇಟ್ ಚೇಂಜ್ ಮಾಡ್ತಾಳೆ. ಆದ್ರೂ ಕೂಡ ಶ್ರವಣ್ ಸರಿಯಾಗಿ ಹೋಗ್ದು ಉಪ್ಪಿನಕಾಯಿ ಹಾಕಿ ಇಬ್ರಿಗೂ ರಿಪೋರ್ಟ್ ತಗೊಬಂದು ಇಮ್ಮಿಡಿಯೇಟ್ ಆಗಿ ನಚಿಗೆ ತಾನೇ ಕೊಟ್ಬಿಡ್ತಾನೆ ಪಾಪ. ಇಲ್ಲಿ ಶ್ರವಣ್ಗೂ ಕೂಡ ಬಹಳ ಕೃತಜ್ಞತೆ ಹೇಳ್ಬೇಕು. ಯಾಕೆಂದ್ರೆ ರಿಪೋರ್ಟ್ ಬಂದಿದೆ, ಆ ರಿಪೋರ್ಟ್ ಅನ್ನು ನೋಡಕ್ ಕಾಯ್ತಾ ಇರ್ತಾರೆ ಪಾಪ ಇಬ್ರಿಗೆ. ಆ ಸಮಯಕ್ಕೆ ಸರಿಯಾಗಿ ಶ್ರವಣ್ ಕೂಡ ತಂದ ಅವ್ರಿಗೆ ತಲುಪಿಸ್ತಾರೆ. ತಲುಪಿಸಿದ್ದಂಗೆ ಎಲ್ಲ ಅನಾವರಣ ಆಗೋಗ್ತದೆ ಸೀಕ್ರೆಟ್ ಎಲ್ಲ. ಖುಷಿಯೋ ಖುಷಿ ಮನೆಯವ್ರಿಗೆಲ್ಲ. ಅದ್ರಲ್ಲೂ ಕೂಡ ಸಂಗೀತಗಂತೂ ಬಹಳ ನೋವಾಗುತ್ತೆ, ಇಷ್ಟು ಮೋಸ ಮಾಡ್ತಾರಲ್ಲ ಅಂತ ಹೇಳಿ. ಗೊತ್ತು ಅಜಿತನ್ಗೆ ದೇವಯಾನಿ ಪಕ್ಕ ಸೇರ್ಕೊಂಡಿದ್ದಾಳೆ ಈ ಪಾರ್ಟಿನಲ್ಲಿ ಅಂತ. ಅಂತೂ ಇಬ್ಬರಿಗೂ ಜೈಲೂಟ ಫಿಕ್ಸ್. ಹ್ಮ್ ಇದಕ್ಕಿಂತ ಮೊದಲು ಪಾಪ ಮನೆಯಲ್ಲಿ ಎಲ್ಲ ಸಂಭ್ರಮಿಸ್ತಾ ಇರ್ತಾರೆ ಎಲ್ರೂ ಕೂಡ. ಅಜಿತ್ತು ತಿಂದಿದ ಅಂತ ಹೇಳಿ ಕೇಳ್ತಾಳೆ ಸತ್ಯಣ್ಣನ. ಕೇಳಿದಾಗ ಸತ್ಯಣ್ಣ ಆ ಅಷ್ಟರಲ್ಲಿ ಅಜಿತ್ ಮಧ್ಯೆ ಬಂದು, ಇಲ್ಲ ನಾನು ತಿಂದಿದ್ದೀನಿ, ಇಲ್ಲ ನೀನ್ ಸುಳ್ಳು ಹೇಳ್ತೀನಿ, ನಾನು ತಿಂದಿದ್ದೀನಿ, ನಾನು ನಾನು ತಿಂದೆ, ನಾನು ಹೊಟ್ಟೆ ತುಂಬಾ ತಿಂದೆ, ಸತ್ಯನ ಬಿಡ್ಲಿಲ್ಲ ತಿನ್ಸ್ಬಿಟ್ರು ಅಂತಾರೆ. ಸತ್ಯನ ಹೌದು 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 ತಿನ್ಸ್ಬಿಟ್ನಮ್ಮ. ಆದ್ರೂ ಕೂಡ ಮತ್ ಬೇಳೆ ಮತ್ತೆ ಬೀನ್ಸು ಆಲೂಗಡ್ಡೆ ಹುಳಿ ಘಮ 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 ಅಂತ ಇದೆ, ಬೇಗನೆ ನಂಗೆ ಒಂಚೂರು ಊಟ ಹಾಕ್ಬಿಡಮ್ಮ ಭೂಮಿ ಅಂತೇಳಿ ಸತ್ಯಣ್ಣ ಅಂತಾರೆ. ನನ್ ಫೇವ್ರೇಟ್ ಅದು ಹುಳಿ ಅಂತ ಹೇಳಿ. ಅಷ್ಟೇ ಭೂಮಿ ಆಯ್ತು ಸಾಹೇಬ್ರೆ ನಿಮ್ಗೊಂಚೂರು ಕಲ್ಸ್ಕೊಬರ್ತೀನಿ, ಏ ಬಿಡು ಬಿಡು ಬಿಡ ಅಂತಾರೆ. ಆದ್ರೆ ಸತ್ಯಣ್ಣ ಬಿಡೋದಿಲ್ಲ. ಒಳಗ್ ಬಂದ್ಬಿಟ್ಟು ಸತ್ಯಣ್ಣ, ನಿನ್ ಗಂಡ ಎಷ್ಟು ಪ್ರೀತಿಸ್ತಾನೆ ಗೊತ್ತಾ ಭೂಮಿ ನಿನ್ನನ್ನ, ಆ ನಿನಗೋಸ್ಕರ ನಿನ್ನ ಅಮ್ಮ ಭಾಗ್ಯಮ್ಮ ಬೇಗ ಬಿಡುಗಡೆ ಆಗ್ಲಿ ಅಂತ ಹೇಳಿ, ಜೊತೆಗೆ ಶಾರದಾ ಅತ್ತೆ ಬೇಗನೆ ಬಿಡುಗಡೆ ಆಗ್ಲಿ ಅಂತ ಹೇಳಿ ಸಂಕಲ್ಪ ಮಾಡ್ಕೊಂಡು ಉಪವಾಸ ಮಾಡ್ತಾ ಇದ್ದಾನೆ. ಅದಷ್ಟೇ ಅಲ್ಲ, ಮುಖ್ಯವಾಗಿ ನೀನು, ನಿನ್ನ ಕ್ಷೇಮ ಅವನಿಗೆ ಎಷ್ಟು ಪ್ರೀತಿಸ್ತಾನೆ ಗೊತ್ತಾ, ನಿನ್ ಕಣ್ಣಲ್ಲಿ ಒಂದನಿ ನೀರ್ ಬರ್ಸಕ್ಕೂ ಕೂಡ ಇಷ್ಟಪಡಲ್ಲ. ಅದೇ ಸಮಯಕ್ಕೆ ಅಜಿತ್ ಬರ್ತಾನೆ, ಸತ್ಯಣ್ಣ ಹೊರ್ಟೋಗ್ತಾರೆ. ಅಜಿತ್ ಇದ್ದವನು ಆ ಭೂಮಿ ರೆಡಿ ಆಗು ಬೇಗ ಸತ್ಯನಾರಾಯಣ ಸ್ವಾಮಿ ಪೂಜೆಗೆ. ಅದಕ್ಕೆ ಭೂಮಿ ಅಂತಾಳೆ, ಅದ್ ಮೊದ್ಲಿರ್ಲಿ ಸಾಹೇಬ್ರೆ, ನಾ ಶಾರದತ್ತೆ ನಿಮ್ಮ ಮನೆ ಕುಟುಂಬದವರು, ಆದ್ರೆ ನಮ್ಮಮ್ಮ ಯಾರು? ಅದಕ್ಕೆ ಅಜಿತ್ ಹೇಳ್ತಾನೆ, ನಿಮ್ಮಮ್ಮ ಯಾರು ಅಂದ್ರೆ ನಿನ್ನಮ್ಮ ಬೇರೆ ಅಲ್ಲ ನನ್ನಮ್ಮ ಬೇರೆ, ನೀನ್ ನನ್ನ ಹೆಂಡ್ತಿ ಗೊತ್ತಿದ್ಯಾ? ಅದಕ್ಕೆ ಭೂಮಿ ಅಂತಾಳೆ, ಕಾಂಟ್ರಾಕ್ಟ್ ಮದ್ವೆ ತಾನೇ, ಒಂದ್ ವರ್ಷಕ್ಕಲ್ವಾ? ಅದಕ್ಕೆ ಅಜಿತ್ ಆತ, ನೋಡು ಏನೇ ಆಗ್ಲಿ ನೀನ್ ನನ್ನ ಹೆಂಡ್ತಿ ಆಯ್ತಲ್ಲ, ಆ ಸಂಬಂಧ ಏನೇ ಇರ್ಲಿ, ಹಾಗಾಗಿ ನಾನು ಈ ಕೆಲ್ಸನ ಮಾಡ್ತಾ ಇದ್ದೀನಿ ಅಷ್ಟೇ, ಉಪವಾಸವನ್ನ ಮಾಡ್ತಾ ಇದ್ದೀನಿ, ನೀನ್ ಅದ್ರ ಬಗ್ಗೆ ಚಕಾರ ಎತ್ಬೇಡ. ಅಷ್ಟರಲ್ಲಿ ಭೂಮಿ ಕಣ್ಣೀರ್ ಹಾಕ್ಬಿಡ್ತಾಳೆ. ಸಾಹೇಬ್ರೆ ಎಷ್ಟು ಒಳ್ಳೆಯವರು ನೀವು, ನಾನ್ ಸತ್ಯನಾರಾಯಣ ಸ್ವಾಮಿನಲ್ಲಿ ಬೇಡ್ಕೋತೀನಿ, ನಮ್ಮ ಅಮ್ಮನೂ ಬಿಡುಗಡೆ ಆಗ್ಲಿ, ನನ್ನ ಮನಸ್ಸಿನ ಇಚ್ಛೆ ಎಲ್ಲ ಪೂರೈಸ್ಲಿ ಅಂತ ಹೇಳಿ, ಎಂತ ಒಳ್ಳೆಯವರು ನೀವು ಅಂತ ಹೇಳಿ. ಅದಕ್ಕೆ ಅಜಿತ ಕಣ್ಣೀರ್ ಒರೆಸ್ಬಿಟ್ಟು, ಎಂದು ಕೂಡ ನೀನ್ ನನ್ ಮುಂದೆ ಕಣ್ಣೀರ್ ಹಾಕೊಂಡ್ ಕೂಡ್ದು ಭೂಮಿ, ನೀನ್ ನಗ್ನಗ್ತಾ ಇರ್ಬೇಕು ನನ್ ಕಣ್ ಮುಂದೆ ಅಂತ ಹೇಳ್ತಾನೆ. ಸರಿ, ಎಲ್ಲ ಹಾಲಿಗೆ ಬರ್ತಾರೆ. ಹಾಲಿಗೆ ಬಂದು ಪ್ರಸಾದ ಮಾಡೋಕೆ ಅಂತ ಎಲ್ಲ ಸಿದ್ಧತೆ ಮಾಡ್ಕೊಳ್ತಾರೆ. ಆ ಸಂಗೀತ ಬಂದ್ಬಿಟ್ಟು, ಭೂಮಿ ನೀನು ಪ್ರಸಾದಕ್ಕೆ ಏನ್ ಬೇಕು ಅದನ್ನ ಮಾಡ್ಕೋ, ಜೊತೆಗೆ ನೈವೇದ್ಯಕ್ಕೂ ಕೂಡ ನಿನಗೆ ಏನ್ ಇಷ್ಟ ಅದನ್ನ ಮಾಡಮ್ಮ. ಅಜಿತ ಸ್ಟವ್ ಮತ್ತೆ ಸಿಲಿಂಡರ್ ಎಲ್ಲ ಹಾಲಿಗೆ ತಂದಿಡ್ತಾ ಇರ್ತಾರೆ. ಇಟ್ಟಿರೋದನ್ನ ನೋಡಿ ನಚಿಕೇತ ಎಲ್ರು ಮನೆಯವ್ರು, ಇದೇನು ಇದು ಭೂಮಿನ ಇದೇನ್ರಿ ಇದು ಅಂತ ಕೇಳ್ತಾಳೆ. ಅದಕ್ಕೆ ನನ್ ಸಂ ಅಜಿತ್ ಇದ್ದವನು, ನೋಡು ಒಳಗಡೆ ನೀನ್ ನಾಲ್ಕು ಗೋಡೆ ಮಧ್ಯೆ ನೀನು ಅದೇ ಗಾಳಿ ಕುಡ್ಕೊಂಡು ಆ ಎಣ್ಣೆ ಇದ್ರ ಮುಂದೆ ನೀನು ಬೆಂದೋಗ್ತೀಯ ಅಂದ್ರೆ ಅಷ್ಟು ನಿನಗೆ ಸುಸ್ತಾಗ್ತದೆ, ಅದು ನನ್ಗೆ ಇಷ್ಟ ಇಲ್ಲ. ಇಲ್ಲಿ ಗಾಳಿ ಬೆಳಕು ಚೆನ್ನಾಗಿದೆ, ಹಾಗಾಗಿ ಈ ವಾತಾವರಣದಲ್ಲಿ ನಿನಗೆ ಪ್ರಸಾದ ಮಾಡಿದ್ರೆ ಯಾವುದೇ ಸುಸ್ತಾಗೋದಿಲ್ಲ, ಅದಕ್ಕೆ ಈ ಅರೇಂಜ್ ಮಾಡಿದೀನಿ. ಅದಕ್ಕೆ ನಚಿ ಹೇಳ್ತಾನೆ, ಆ ಬ್ರೋ ಎಂಥ ಐಡಿಯಾ, ಬಬ್ಬ ಸತ್ಯಾನಂದ ಬಬ್ಬ ಎಂಥ ಐಡಿಯಾನೋ ಅಜಿತ ಅಂತ ಹೇಳಿ. ಹ್ಞೂ ಅದಕ್ಕೆ ಸಂಗೀತ ಬರ್ತಾರೆ ಮತ್ತೆ, ಹೌದು ನನ್ ಮಗ ಒಳ್ಳೆ ಕೆಲಸ ಮಾಡಿದಾನೆ, ಮಾಡು ಭೂಮಿ ಇಲ್ಲೇ ಅಂತೇಳಿ ಎಲ್ಲ ಹಾಲಲ್ಲಿ ಕೂತ್ಕೊಡ್ತಾರೆ. ಸಂಗೀತ ಅಪ್ಪು ಮತ್ತೆ ಅಶ್ವಿನಿಗೆ ಹೇಳ್ತಾರೆ. ಆದ್ರೆ ಇಬ್ರು ಕೂಡ ತಲೆ ಅಲ್ಲಾಡ್ತಾರೆ. ಅಶ್ವಿನಿ ನೆಕ್ಸ್ಟ್ ಇಯರ್ ಮಾಡ್ತೀನಿ ಅಂತಾರೆ, ಅಪ್ಪು ಅಮ್ಮ ನನ್ಗಾಗಲ್ಲ ಅಂತ ಹೇಳ್ತಾಳೆ. ಭೂಮಿ ಮಾಡ್ತಾ ಕೂತಿರ್ತಾಳೆ. ಭೂಮಿ ಹೇಳ್ತಾಳೆ, ನೋಡಿ ಮೈದು ಸಾಹೇಬ್ರೆ ಸತ್ಯಣ್ಣ ನೀವು ಮೂವರು ಕೂಡ ಚೆನ್ನಾಗಿ ಅಲಂಕಾರ ಮಾಡಿ ಅಪ್ಪು ಅಶ್ವಿನಿ ಕರ್ಕೊಂಡು ದೊಡ್ಡ ಹಬ್ಬವಾಗಿ ಆಚರಿಸೋಣ ಸತ್ಯನಾರಾಯಣ ಸ್ವಾಮಿ ಪೂಜೆನ ಅಂತ ಹೇಳ್ತಾರೆ. ಅಜಿತ್ ಏನ್ ಮಾಡ್ತಾನೆ, ಹೂ ತಗೋಬಿಟ್ಟು ಒಂದಾಗೊಂದು ನಚಿಕೇತನಿಗೆ ಏರಿಸ್ತಾ ಹೋಗ್ತಾನೆ, ಆರದ್ಮೇಲೆ ಆರದ್ಮೇಲೆ.
ಹಾಕ್ತಾ ಹೋಗ್ತಾನೆ. ಎಲ್ಲ ಹಾಕ್ಬಿಡ್ತಾನೆ. ನಚ್ಚಿ ಹೇಳ್ತಾನೆ, ಬ್ರೋ ಇದ್ ಏನಿದು, ಎಲ್ಲಾರನ್ನು ಜೀವಂತವಾಗಿ ನನ್ಗೆ ತೋರ್ಸ್ಬಿಟ್ಟಲ್ಲ, ಅಯ್ಯೋ ಏನ್ ಅದಕ್ಕೆ ಧ್ಯಾನದಲ್ಲಿ ಇದೆಯಾ ಏನೋ, ತೆಗಿ ಬಿಡು. ಅದಕ್ಕೆ ಅಜಿತ್ ಹೇಳ್ತಾನೆ, ಇಲ್ಲ ಮಾಡ್ತೀನಿ ಕಣೋ, ನಿನ್ ಬಾಯಿ ಈ ಕಡೆ ಬಾ ಅಂದ್ರೆ ಬರ್ಬೇಕು, ಬರ್ಪ ಅಪ್ಪ ದೊರೆ, ನೀನ್ ಹಾಕಬೇಡ, ನೀನ್ ಹಾರ ಹಾಕಿದ್ದು ಸಾಕು ನನಗೆ, ಆಯ್ತಾ, ಎಲ್ಲ ಹಾರನು ನನ್ಗೆ ಹಾಕಿದ್ದು, ದೇವ್ರಿಗೆ ಹಾಕೋ ಬದ್ಲು ಬಾ ಬಾ ಈ ಕಡೆ ಅಂತ ಹೇಳಿ ಈ ಕಡೆ ಕರೆದ್ಬಿಟ್ಟು ನಚ್ಚಿ ಅಲಂಕಾರ ಮಾಡಕ್ ಹೋಗ್ತಾರೆ. ಎಲ್ಲ ಬಿದ್ದು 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 ನಗ್ತಾರೆ. ಸಂಗೀತ ಏನೋ ಮಗ್ನ ಇದು ಭೂಮಿ ಧ್ಯಾನದಲ್ಲಿ ಅಂತ ಹೇಳ್ತಾರೆ. ಶ್ರವಣ್ಣು ಹಾಗೇನೆ ರಾಮಣ್ಣ ಎಲ್ಲ ನೋಡ್ತಾ ನಗ್ತಾ ನಿಂತಿರ್ತಾರೆ. ಬರ್ತಾನೆ, ಬಂದ್ಬಿಟ್ಟು ಪಕ್ಕದಲ್ಲಿ ಕುತ್ಕೊಂಡು, ಚಿನ್ನ ನಾನು ಪ್ರಸಾದಕ್ಕೆ ಸಹಾಯ ಮಾಡ್ಲಾ, ಎಲ್ಲಿ ನಾನ್ ಮಾಡ್ತೀನಿ ಅಂತ ಕೈ ಹಾಕಿ ತಿರುಗಿ ಹೋಗ್ ಹೋಗ್ತಾನೆ. ಅದಕ್ಕೆ ಭೂಮಿ ಹೇಳ್ತಾಳೆ, ನೋಡಿ ಹೇಗೂ ನಾನು ತುಪ್ಪ ಎಲ್ಲ ಹಾಕಿ ರವೆ ಹುರಿತಾ ಇದೀನಿ, ಹುರಿದ್ಬಿಟ್ಟು ನೀವೇ ಮಾಡಿ ಪ್ರಸಾದನ. ಅದಕ್ಕೆ ಶ್ರವಣ ರಾಮಣ್ಣ ಸಂಗೀತ ಅಜ್ಜಿ ಎಲ್ರು ಅಂತಾರೆ, ಹೌದು ನೀವೇ ಮಾಡು ಅಂದಾಗ ಅದಕ್ಕೆ ಅಜ್ಜಿ, ನಾನು ಆಗಲ್ಲ ಹೇಳಿದ್ದು, ಸಹಾಯ ಮಾಡ್ತೀನಿ ಅಂತ ಹೇಳಿದ್ದಷ್ಟೇ, ಸಹಾಯ ಮಾಡ್ತೀನಿ ಆಯ್ತಾ ಚಿನ್ನ, ನೀನೇನ್ ಮಾಡ್ಬೇಕು ಹೇಳು ಅಂತ ಅಂದಾಗ ಇಬ್ರು ಆ ಸೌಟ್ ಹಾಡಿಸ್ತಾ ಹಾಡಿಸ್ತಾ ರವೆ ಉರಿತಾ ಉರಿತಾ ಇಬ್ರು ಒಬ್ರಿಗೊಬ್ರು ಕಣ್ಣಲ್ಲಿ ಕಣ್ಣಿಟ್ಟು ಹಂಗೆ ತನ್ಮಯರಾಗ್ಬಿಡ್ತಾರೆ. ಏನ್ ಲೋಕನೇ ಮರ್ತು ಬಿಟ್ಟಿದಾರೆ, ಅಲ್ಲಿ ಯಾರಿದ್ದಾರೆ ಯಾರಿಲ್ಲ ಅನ್ನೋದು ಅವ್ರಿಗೆ ಕಿಂಚಿತ್ತು ಕೂಡ ಅವ್ರಿಗೆ ಅರಿವೇ ಇಲ್ಲ. ಅಷ್ಟ್ರ ಮಟ್ಟಿಗೆ ಒಬ್ರಿಗೊಬ್ರು ಡೀಪ್ ಆಗ ಲವ್ ನಲ್ಲಿ ಮುಳುಗ್ಬಿಟ್ಟಿದ್ದಾರೆ ಇಬ್ರುನುವೆ. ಆ ನಂತರ ಸಂಗೀತ ಎಚ್ಚರಿಸ್ತಾರೆ, ಮಗನೇ ಪ್ರಸಾದ ಆಯ್ತಾ ಭೂಮಿ ಅಂತಿದ್ದಾಗನೇ ಆಗ ಎಚ್ಚರ ಆಗುತ್ತೆ ಅವ್ರಿಗೆ. ವಾಸ್ತವಕ್ಕೆ ಬರ್ತಾರೆ. ವಾಸ್ತವಕ್ಕೆ ಬಂದ್ಬಿಟ್ಟು ಆ ನಂತರ ಇಬ್ರು ಉರಿತಾ ಹೋಗ್ತಾರೆ. ಅದಕ್ಕೆ ಭೂಮಿ ಹೇಳ್ತಾರೆ, ನಾನು ಏನೇನ್ ಹೇಳ್ತೀನಿ ಅದನ್ನೆಲ್ಲ ಹಾಕ್ತಾ ಬನ್ನಿ ಅಂತ ಹೇಳಿ. ಹಾಗೇನೆ ಗೋಡಂಬಿ, ದ್ರಾಕ್ಷಿ, ರವೆ ಎಲ್ಲ ರವೆ ಹುರಿದಿರ್ತಾರೆ, ತುಪ್ಪ ಎಲ್ಲ ಹಾಕಿಸ್ತಾಳೆ ಒಂದೊಂದಾಗಿ ಒಂದೊಂದಾಗಿ ಹಾಕ್ಸಿ ಎಲ್ಲ ಮಾಡ್ಸಿದ್ಮೇಲೆ ರಾಮಣ್ಣ ಅಂತೂ ಬಾಳ ಮೇಲೆ ಕೈ ಇಟ್ಕೊಂಡ್ ನೋಡ್ತಾ ಇರ್ತಾರೆ. ಅಬ್ಬಬ್ಬ ಏನ್ ಪ್ರೀತಿನಪ್ಪ ಅಂತೇಳಿ ಅಜ್ಜಿ ಎಲ್ರು ಬಾಳ ಮೇಲೆ ಕೈ ಇಟ್ಕೊಳ್ಳಿ, ಏನ್ ಪ್ರೀತಿ ಅವನಿಗೆ ಇವಳು ಅಂದ್ರೆ ಅಂತ ಹೇಳಿ. ಅಷ್ಟೇ ಅವ್ರಿಗೆ ಯಾಕೆ ಅಂದ್ರೆ ಸಾಹಿತ್ಯದಿಂದ ನೊಂದು ಬೆಂದು ಹೋಗಿದ್ದ ಮಗ ಈಗ್ಲಾರು ಭೂಮಿಯಿಂದ ಇಷ್ಟು ಚೇತರಿಸ್ಕೊಂಡು ಇದಾನಲ್ಲ ಅನ್ನೋದೇ ಖುಷಿ ಸಂಗೀತಾಗೆ, ನನ್ನ ಮಗ ವಾಪಸ್ ಬಂದಲ್ಲ ಅಂತ ಹೇಳಿ. ಯಾವ ತಾಯಿಗಾದ್ರೂ ಅಷ್ಟೇನೆ ಅಲ್ವಾ, ಮಕ್ಳು ಮಕ್ಳೇನ, ಅದ್ ಏನೇ ಮಾಡಿದ್ರು ಕೂಡ ಮಕ್ಳು ಯಾವತ್ತಿಗೂ ಕೂಡ ಸರ್ವಸ್ವನೇ ತಾಯಿಯಂದ್ರಿಗೆ, ತಂದೆಗೂ ಅಷ್ಟೇನೆ. ಸರಿ, ಆನಂತರ ಸಂಗೀತ ಇದ್ದರು, ಪ್ರಸಾದ ರೆಡಿ ಆಯ್ತಾ ಭೂಮಿ ಅಜಿತ, ಹೋಗಿ ರೆಡಿಯಾಗಿ ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ಎಲ್ಲ ರೆಡಿಯಾಗಿ ಬನ್ನಿ, ನಡಿ ನಡಿ ಎಲ್ಲ ಹೋಗಿ ಅಂತ ಹೇಳಿ ಎಲ್ರನ್ನೂ ಕಳಿಸ್ತಾರೆ ರೆಡಿ ಹಾಕಿ. ಇಲ್ಲಿ ಖತರ್ನಾಕ್ ಅಶ್ವಿನಿ ಮತ್ತೆ ದೇವಯಾನಿ ಆಚೆ ನಿಂತ್ಕೊಳ್ತಾರೆ. ದೇವಯಾನಿ ಅಡ್ಡಾಡ್ತಾ ಇರ್ತಾಳೆ ಕಳಬೇಕಾಗೆ. ಅಷ್ಟು ಕುರಿಯರ್ ಬಂದ್ಬಿಡ್ತಾನೆ. ಕುರಿಯರ್ ಬಂದ ತಕ್ಷಣ ಅಶ್ವಿನಿ ಹೇಳ್ತಾಳೆ, ನಡೀರಿ ರೆಡಿ ಆಗೋಣ ಅಂತೇಳಿ. ದೇವಯಾನಿ ಇಲ್ಲಪ್ಪ, ರಿಪೋರ್ಟ್ ಬರೋವರೆಗೂ ನನಗೆ ಸಮಾಧಾನ ಇಲ್ಲ, ನೋಡ್ಲೇಬೇಕು ನಿನ್ ಮನಸ್ವಿನಿ ಅನ್ನೋದನ್ನ ಅಂತೇಳಿ. ಅಷ್ಟ್ರಲ್ಲಿ ಅವ್ನು ಬರ್ತಿದ್ದಾಗೇನೆ ಕುರಿಯರು ನಚಿಕೇತ್ ಅಂತಾನೆ, ಕೊಡಪ್ಪ ನನ್ ಮಗ ಅವನು, ಆದ್ರೂ ಏ ಕೊಡಪ್ಪ ನನ್ ಮಗ ಕೊಡ್ತೀನಿ, ಎಲ್ಲಿ ಸೈನ್ ಮಾಡ್ಬೇಕು ಹೇಳು ಅಂತ ಸೈನ್ ಮಾಡಿ ತಗೋತಾಳೆ. ತಗೊಂಡ ತಕ್ಷಣ ಅಶ್ವಿನಿ ಇಸ್ಕೊಳ್ತಾಳೆ, ನಡೀರಿ ಬಂದಾಯ್ತಲ್ಲ ಈಗ ನಾವು ರೆಡಿ ಆಗೋಣ ಅಂದಾಗ ಅಶ್ವಿನಿ ದೇವಯಾನಿ ಹೇಳ್ತಾಳೆ, ಇಲ್ಲ ಅಶ್ವಿನಿ, ಮೊದಲು ಮನಸ್ವಿನಿ ರಿಪೋರ್ಟ್ ನೋಡಿದ್ಮೇಲೆ ಸಮಾಧಾನ, ಮೊದ್ಲು ತೆಗಿ ಇದನ್ನ ಅಂತ ಹೇಳ್ಕೊಡ್ತಾಳೆ. ಹರಿಬೇಡ ಮೆಲ್ಲಕ್ ತೆಗಿ ಅಂತ ಹೇಳ್ಕೊಡ್ತಾಳೆ. ಅಷ್ಟೊತ್ತಿಗೆ ಶ್ರವಣ ಅದ್ ಯಾವ ಮೂಲೆಯಲ್ಲಿ ನಿಂತಿರ್ತಾರೆ ಓಡ್ ಬಂದ್ಬಿಡ್ತಾರೆ. ಓಡ್ ಬಂದಿದ್ದುವೆ.
ಕಂದ, ಏನದು ಕೊರಿಯರ್ ನಚಿಕೇತ್ಕಲ್ವಾ ಬಂದಿದ್ದು? ಯಾರಾದ್ರೂ ಇನ್ನೊಬ್ರದನ್ನ ನೋಡ್ತಾರ ಹೇಳು? ಇನ್ನೊಬ್ರಿಗೆ ಬಂದಿರೋ ಪತ್ರನಾಗ್ಲಿ ಯಾವುದೇ ವಸ್ತುನಾಗ್ಲಿ ತಗೋತಾರ, ನೋಡ್ತಾರ ಹೇಳು? ತಪ್ಪಲ್ವಾ? ದೇವಯಾನಿ, ನಿನ್ಗಾರ ಪ್ರಜ್ಞೆ ಬೇಡ್ವಾ? ಹಿಂಗ್ ನೋಡ್ಬೋದಾ? ಅದನ್ನ ಏನ್ ಹೇಳ್ತೀವಿ, ಇಲ್ಲ ಮಾವ, ಇಲ್ಲ ಬಾವ, ಅವಳು ನಚ್ಚಿ ತಮಾಷೆ ಮಾಡೋಣ ಗೋಳಿಕೊಳ್ಳೋಣ ಅಂತ ಅದ್ ಮಾಡ್ತಾ ಇದ್ದಾಳೆ ಅಷ್ಟೇ, ಆದ್ರೂ ತಪ್ಪು ತಪ್ಪೆ ಕಂದ ಅಂತ ಹೇಳಿ ಇರ್ತಾನೆ. ಅವಳು ಕೊಡೋದಿಲ್ಲ, ಅದು ಪಟ್ಟದ ಕಿತ್ಕೊಂಡು ಒಳಕ್ ಹೋಗ್ತಾನೆ. ಇವರಿಬ್ರು ಅಯ್ಯೋ ಹೋಯ್ತಲ್ಲ ಅಂತಾರೆ. ಎಲ್ಲ ರೆಡಿಯಾಗಿ ನಿಂತ್ಕೊಳ್ತಾರೆ ಹಾಲಲ್ಲಿ. ತಗೋ ಅನಾವರಣ ಮಾಡ್ತಾನೆ ನಚ್ಚಿ. ಮಾವ, ಒಂದ್ ಆಸ್ಪತ್ರೆ ಅಲ್ಲ ಅಂತ ನನಗೆ ಎರಡೆರಡು ಆಸ್ಪತ್ರೆ ಕಳ್ಸಿದ್ದೆ ರಿಪೋರ್ಟ್ನ, ಹೀಗೆ ಬದಲಾಗುತ್ತೆ ಅಂತ ನನಗೆ ಗೊತ್ತಿತ್ತು ನನಗೆ, ಯಾಕೆ ಹಿಂದೊಮ್ಮೆ ಬ್ರೋ ಅನುಭವಿಸಿದಾನೆ. ಹಾಗಾಗಿ ನೋಡು, ಇವಳು ನಿನ್ ಮಗಳಲ್ಲ, ನಿನ್ ಮಗಳು ಮನಸ್ವಿನಿ ಅಲ್ಲ, ಇವಳು ಯಾರೋ ಬೇರೆ ಫ್ರಾಡ್ ಇವಳು, ನೋಡಿ ಇಲ್ಲಿ ರಿಪೋರ್ಟ್ ಹೇಳ್ತಾ ಇದ್ದೆ. ಅದಕ್ಕೆ ಅಜಿತ್ ಹೇಳ್ತಾನೆ, ನಾನು ಕೂಡ ಇನ್ನೊಂದ್ ಕಡೆ ಕಳ್ಸಿದ್ದೆ ಮಾವ, ನಾನು ಅವತ್ತು ಹೇಳ್ದೆ ನಮ್ಮ ಮಾವನಿಗೆ ಇವಳು ಫ್ರಾಡ್, ಇವಳು ನಿನ್ ಮಗಳಲ್ಲ ಮಾವ ಅಂತ ಹೇಳಿ, ಏನ್ ಮಾಡಿದ್ರು ನಂಬ್ಲಿಲ್ಲ ಮಾವ. ನೋಡು ಮಾವ, ನಾನ್ ಕಳ್ಸಿರೋ ರಿಪೋರ್ಟ್ ಅಲ್ಲೂ ಕೂಡ ಇವಳು ನಿನ್ ಮಗಳಲ್ಲ ಅಂತ ಹೇಳಿದೆ. ಅವತ್ತು ಭೂಮಿದು ಕೂಡ ರಕ್ತ ತಗೊಂಡು ಅದ್ಲು ಬದ್ಲು ಮಾಡಿದ್ರು. ಭೂಮಿ ರಿಪೋರ್ಟ್ ಅಲ್ಲೋಯ್ತು, ಅವಳ ರಿಪೋರ್ಟ್ ಇಲ್ಲಿಗೆ ಬಂತು ಗೊತ್ತಾ. ಅಲ್ಲಿಗೆ ಶ್ರವಣ್ಗೆ ಬಹಳ ನೋವಾಗ್ತದೆ, ಎಂತ ಮೋಸ ಮಾಡಿದ್ಲು ಇಷ್ಟಿನ ತನಕ ಅಂತ ಹೇಳಿ. ಇದ್ರಲ್ಲಿ ದೇವಿಯಾನಿಯನ್ನು ಕೂಡ ಇನ್ವಾಲ್ವ್ ಆಗಿದ್ದಾಳೆ ಅನ್ನೋದು ಅಜಿತ್ಗಂತೂ ಪಕ್ಕ ಗೊತ್ತಾಗ್ತದೆ. ದುರು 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 ದುರುಗುಟ್ಕೊಂಡು ನೋಡ್ತಾರೆ, ಇಬ್ರು ಮುಖ ಮುಖ ನೋಡ್ಕೊಳ್ತಾರೆ, ಏನ್ ಪ್ಲಾನ್ ಮಾಡೋದು, ಏನ್ ಪ್ಲಾನ್ ಮಾಡೋಕ್ ಬಿಡೋದು ಇಲ್ಲ. ಅಲ್ಲಿ ಒಂದಲ್ಲ ಅಂತ ಎರಡು ಮೂರು ಆಸ್ಪತ್ರೆಗೆ ಕಳಿಸ್ಬಿಟ್ಟಿದ್ದಾರೆ. ಹಾಗಾಗಿ ಇವ್ರು ಒಂದ್ ಕಡೆ ಇವ್ರು ಲಾಕ್ ಮಾಡಿದ್ರೆ ಇನ್ ಎರಡ್ ಮೂರ್ ಆಸ್ಪತ್ರೆಗೂ ರಿಪೋರ್ಟ್ ಬಂದ್ಬಿಟ್ಟಿದೆ ಆಗ್ಲೇ, ಇವಳು ಮನಸ್ವಿನಿ ಅಲ್ಲ ಅನ್ನುವಂಥದ್ದು. ಖುಷಿ ಜೊತೆಗೆ ಯಾಕೆ ಅಂದ್ರೆ ಆಮ್, ಭೂಮಿದು ಹೋಗ್ಬಿಟ್ಟಿದೆಯಲ್ಲ ರಿಪೋರ್ಟ್, ಭೂಮಿ ರಿಪೋರ್ಟ್ ಅಲ್ಲಿ ಭೂಮಿನೇ ಮನಸ್ವಿನಿ ಅಂತ ಸಾಬೀತಾಗೋದ್ರಲ್ಲಿದೆ. ಅಲ್ಲಿ ಶ್ರವಣ್ಗಂತೂ ಒಂದ್ ಕಡೆ ಬೇಸರ, ಆದ್ರೆ ಇನ್ನೊಂದ್ ಕಡೆ ಮನೆಯವರೆಲ್ರಿಗೂ ಕೂಡ ಖುಷಿ. ಅದಕ್ಕೆ ಇದಕ್ಕೋಸ್ಕರನೇ ಭೂಮಿ ಹೇಳಿದ್ಲು, ಸಂಭ್ರಮದಿಂದ ಹಬ್ಬ ಆಚರಿಸ್ದಂಗ ಆಚರಿಸೋಣ ಸತ್ಯನಾರಾಯಣ ಸ್ವಾಮಿ ಅಂತ ಹೇಳಿ. ಆ ಸತ್ಯನಾರಾಯಣ ಸ್ವಾಮಿ ಆದಿಶಕ್ತಿಯ ಕೃಪೆ, ಮಹಾಲಕ್ಷ್ಮಿ ಕೃಪೆಯಿಂದ ಅಂತೂ ಭೂಮಿ ಮನಸ್ವಿನಿ ಎನ್ನುವಂಥದ್ದು ಸಾಬೀತಾಗ್ತಾ ಇದೆ. ಸಾಬೀತ ಆದಾಗೇನೆ ಇಲ್ಲಿ ಈ ಫ್ರಾಡ್ ಅಶ್ವಿನಿ ಮನಸ್ವಿನಿ ಅಲ್ಲ ಅನ್ನೋದು ಗೊತ್ತಾಗೋಯ್ತು. ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗ್ತದೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಈ ದಿನ ಅಂತೂ ತುಂಬಾ ಅತ್ಯದ್ಭುತವಾದಂತಹ ತಿರುವನ್ನು ಪಡ್ಕೊಳ್ತಾ ಇದೆ. ನನಗೇನೆ ಹೇಳೋಕೆ ಖುಷಿ ಆಗ್ತಾ ಇದೆ ನಿರೂಪಣೆ ಮಾಡ್ಲಿಕ್ಕೆ. ಅಂತಹ ಅತ್ಯದ್ಭುತವಾದಂತಹ ಕತೆ ಇವತ್ತಿನದು. ಎಲ್ರು ನೋಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಎಲ್ಲರಿಗೂ ಕೂಡ ಮತ್ತೊಮ್ಮೆ ಮತ್ತೊಮ್ಮೆ ಅನಂತ ಅನಂತ ಧನ್ಯವಾದಗಳು.